Vitthal Rakhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರಾಜೇಶ್ ಕೆ ಪುರುಷ, 6 ಮಾರ್ಚ್ 1969, 7:20 ಸಂಜೆ ತೋರಂಗಲ್ನಲ್ಲಿ ಹುಟ್ಟಿದ್ದಾರೆ. ಹಸ್ತ ನಕ್ಷತ್ರ, ಚತುರ್ಥ ಪಾದ, ಕನ್ಯಾ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಕನ್ಯಾ ಲಗ್ನದಲ್ಲಿ ಜನನ. ಯಾವ ಯೋಗದಲ್ಲಿ? ವೃದ್ಧಿ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಸೊ ಒಳ್ಳೆ ಯೋಗನೇ ಇದೆ ನಿಮಗೆ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ಹೇಳ್ಕೊಂತ ಹೋಗ್ತೀನಿ, ಕೇಳಿ. ಓಹೋ, ಇದು ನಿಮ್ಮ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿದ್ದರೆ 100ಕ್ಕೂ 100 ಒಳ್ಳೆ ಫಲವನ್ನು ಕೊಡ್ತಾರೆ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ ಅತಿ ಕೆಟ್ಟ ಸ್ಥಾನ 6, 8, 12 ಭಾರಿ ಒಳ್ಳೆಯ ಸ್ಥಾನ, 3 ಕೆಟ್ಟ ಸ್ಥಾನ, 3 50-50. ನೋಡಿ, ಇದಕ್ಕೆ ತ್ರಿಕ್ ಸ್ಥಾನ ಅಂತ ಕರಿತೀವಿ ನಾವು. ಯಾವುದಕ್ಕೆ? ಇದಕ್ಕೆ ಕೆಟ್ಟ ಸ್ಥಾನಗಳು ಅಂತ ಕರಿತೀವಿ. ಬಟ್ 12ನೇ ಮನೆ ಸ್ವಾಮಿ ತಾತ್ಕಾಲಿಕ ಮಿತ್ರ, 6ನೇ ಮನೆಯಲ್ಲಿ ನೋ ಪ್ರಾಬ್ಲಮ್. ಹಾ, ಬಟ್ ಶುಕ್ರ ಏನಿದಲ್ಲ, this is most dangerous. ಹಾ, ನೋಡಿ, ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ನೆನಪಿಟ್ಟುಕೋರಿ ಇದನ್ನು. The most dangerous Kuja and Chandra. ಹೌದು, ಬನ್ನಿ ಹಾಗಾದರೆ ಗ್ರಹದ ಸ್ಥಿತಿಯನ್ನು ನೋಡೋಣ.
ಒಂದೇ ಒಂದು ನೋಡಿ, ಈ ಗ್ರಹಣದಲ್ಲಿ ವಕ್ರಿಯ ಗುರು ಇದ್ದಾನೆ, ಒಳ್ಳೇದು, ನೋ ಪ್ರಾಬ್ಲಮ್. ಮತ್ತು ಬೇರೆ ಯಾವುದೇ ರೀತಿ ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಚೆನ್ನಾಗಿದೆ. ಬರೀ ಒಂದನೇ ಭಾವದಲ್ಲಿ ಗುರು ಇದ್ದಾನೆ. ಯಾರಪ್ಪ ಇವನು ಒಂದನೇ ಭಾವದ ಸ್ವಾಮಿ? ಇವನು ನೋಡಿ 4 ಪ್ಲಸ್ 7ನೇ ಭಾವದ ಸ್ವಾಮಿ ಪ್ಲಸ್ 11ನೇ ಭಾವದ ಸ್ವಾಮಿ ಚಂದ್ರ ಪ್ಲಸ್ 1ನೇ ಮನೆಯಲ್ಲಿ ಬಂದಿದ್ದಾರೆ. ಸೊ ಇಲ್ಲಿ ಒಂದನೇ ಭಾವದಲ್ಲಿ ಇರೋದ್ರಿಂದ ಎಲ್ಲಾ ರೀತಿಯ ಫಲಗಳು ಸಿಗ್ತಾವೆ. ಇಲ್ಲಿ ನಾನು ಹೇಳ್ತೇನೆ ನಿಮಗೆ ಏನೇನಂತ. ನೋಡಿ, ಒಂದನೇ ಭಾವದ ಫಲವು ನಿಮಗೆಲ್ಲ ಒಂದನೇ ಭಾವದ ಫಲ ಸಿಗುತ್ತೆ, ಗುರುವಿನ ಇದು ಅದು. ನೋಡಿ, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳುವಷ್ಟು ಶಕ್ತಿಯುತರಾಗಿರ್ತೀರಿ, ಒಳ್ಳೆ ಇಮೇಜ್ ಅನ್ನ ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಅದು ಅಲ್ಲದೆ ಜವಾಬ್ದಾರಿತ ವ್ಯಕ್ತಿಯಾಗಿರ್ತೀರಿ, ಬೇಜವಾಬ್ದಾರಿತನ ಮಾಡೋದಿಲ್ಲ ನೀವು. ನೀವು ಬೇಜವಾಬ್ದಾರಿತನ ಇಲ್ಲಿ ಮಾಡೋದಿಲ್ಲ. ಹಾಗಾಗಿ ಬಹಳ ಜವಾಬ್ದಾರಿಯ ವ್ಯಕ್ತಿತ್ವ, ರೆಸ್ಪಾನ್ಸಿಬಲ್ ಪರ್ಸನ್ ಆಗಿರ್ತೀರಿ. ಇದು ಒಂದನೇ ಭಾವದ ಫಲ. ಅದೇ ರೀತಿ ತಾಯಿ ಮೇಲೆ ವಿಪರೀತ ಪ್ರೇಮ, ವ್ಯಾಮೋಹ, ಪ್ರೇಮ ಇರುತ್ತೆ ನಿಮಗೆ. ಈಗ ಅದಾರ ಎಲ್ಲೋ ಗೊತ್ತಿಲ್ಲ ನನಗೆ. ಒಳ್ಳೆಯ ವ್ಯವಹಾರಸ್ಥರು ಹೌದು, ನೀವು ಒಳ್ಳೆ ಬಿಸ್ನೆಸ್ ಮನ್ ಹೌದು, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಖರೀದಿ ಮಾಡಿರ್ತೀರಿ, ಹೈಯರ್ ಎಜುಕೇಶನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರುವುದಿಲ್ಲ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೊಂಡಿರ್ತೀರಿ. ಆದರೆ ಮೂವೇಬಲ್ ಅಂಡ್ ಇಮ್ಮೂವೇಬಲ್ ಪ್ರಾಪರ್ಟಿ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಹೊಂದಿದ್ದಲ್ದನೆ ಸ್ವಂತ ಮನೆ, ಶಾಪು, ಬಿಸ್ನೆಸ್ ಹಾಗೂ ವ್ಯವಹಾರಗಳನ್ನ ಮಾಡ್ತಿರ್ತೀರಿ. ಹೌದು, ಇದು ನಾಲ್ಕನೇ ಭಾವ. ನೋಡಿ, ದಾಂಪತ್ಯ, ಏಳನೇ ಭಾವದ ಸ್ವಾಮಿ ಅಲ್ಲೇ ಬಂದು ಕೂತಿದ್ದಾನೆ. ದಾಂಪತ್ಯ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗ್ತವೆ, ಹೆಂಡತಿ ಗುಣಗಳು ಗಂಡನಿಗೆ ಇಷ್ಟ ಆಗ್ತವೆ. ದಾಂಪತ್ಯದ ಆಯುಷ್ಯ ದೊಡ್ಡದಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಸೆಕ್ಷುವಲ್ ಲೈಫು ಚೆನ್ನಾಗಿ ನಡೆಯುತ್ತೆ. ದಿನನಿತ್ಯದ ನಡವಳಿಕೆ ಅಂದ್ರೆ ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತ ಇರುವುದಿಲ್ಲ, ಒಂದೇ ಲೆವೆಲ್ ಜೀವನ ಸಾಗಿಸ್ತೀರಿ. ಅಪ್ಪಿತಪ್ಪಿ ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಮಾಡ್ತೀರಿ, ಸೆಲ್ಫ್ ಸ್ವಂತ ಬಿಸ್ನೆಸ್ ಮಾಡಿದ್ರೆ ಒಳ್ಳೆ ದುಡ್ಡನ್ನು ಗಳಿಸ್ತೀರಿ. ಇದು ಏಳನೇ ಭಾವದ ಫಲ.
ನೋಡಿ, ಚಂದ್ರ ವಿರೋಧಿ ಆದ್ರೂ ಲಗ್ನದಲ್ಲಿ ಬಂದು ಕುಂತಿದ್ದಾನೆ, 11ನೇ ಭಾವದ ಫಲ ಕೊಡ್ತಾನೆ. ಆದ್ರೆ ಡ್ಯಾಮೇಜ್ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾನೆ. ಇದು ಕಟ್ಟಿಟ್ಟ ಬುತ್ತಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೋತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ಹಂತ ಹಂತವಾಗಿ ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ನೀವು ಮಿತ್ರರ ಮೇಲೆ ಪ್ರಭಾವ ಬೀರುವ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು 11ನೇ ಭಾವದ ಫಲ. ಬನ್ನಿ, ಇವನು ವಿರೋಧಿ. ಆಕ್ಚುಲಿ ಹೇಳ್ಬೇಕಂದ್ರೆ ಕೇತು ನೋಡಿ 1, 4, 7, 10 ಕೇಂದ್ರ ಅಂತ ಕರಿತೀವಿ ನಾವು, ಕರೆಕ್ಟಾ? ಒಂದನೇ ಮನೆಯಲ್ಲಿ ವಿರೋಧಿ ಚಂದ್ರ, ಕರೆಕ್ಟಾ? ಪ್ಲಸ್ ಕೇತು ರಾಕ್ಷಸ ಗ್ರಹ, ಹೌದಾ? ಪ್ಲಸ್ ರಾಹು ಇಲ್ಲಿ ಕೇಂದ್ರದಲ್ಲಿ. ಹಾಗಾಗಿ ಕಾಳಸರ್ಪ ದೋಷ ಇದೆ ನಿಮಗೆ. ಹೌದು ನೋಡಿ, ಕಾಳಸರ್ಪ ದೋಷ ಏನಾದರೂ ಆದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು. ಹೌದು, ಜೀವನದಲ್ಲಿ ಕೆಟ್ಟ ಘಟನೆಗಳು ನಡೀತಾವೆ ನಿಮ್ಮ ಜೀವನದಲ್ಲಿ. ಈ ಆಕ್ಸಿಡೆಂಟ್ನಿಂದ ನಿಮ್ಗೆ ಜೀವಕ್ಕೆ ಅಪಾಯ ಬಂದರೂ ಆಶ್ಚರ್ಯವೇನಿಲ್ಲ, ರೋಗದಿಂದ ಅಪಾಯ ಬಂದರೂ ಜೀವಕ್ಕೆ ಅಪಾಯ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯವನ್ನು ಕಳೀತೀರಿ, ಅತ್ತೆ ಮನೆ ಜೊತೆಗೆ ಹೊಂದಾಣಿಕೆ ಆಗೋದಿಲ್ಲ, ಕಷ್ಟಗಳ ಮೇಲೆ ಕಷ್ಟ ಬರ್ತವೆ, ಸಾಲಗಳ ಮೇಲೆ ಸಾಲ ಮಾಡ್ತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದಗಳನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆ ಜೊತೆಗೆ ಸಂಬಂಧ ಸರಿ ಉಳಿಯಲ್ಲ, ಇಲ್ಲ ತಂದೆ ವ್ಯವಹಾರ ಹಾಳಾಗುತ್ತೆ. ದಯವಿಟ್ಟು ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೊಳ್ಳಿ. ಹೆಂಗ್ ಮಾಡ್ಕೋಬೇಕು? ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ದಿನನಿತ್ಯ ಅದಕ್ಕೆ ಅರಿಶಿನ ಲೇಪದಿಂದ ನೀವು ಪೂಜೆ ಮಾಡಿ ದೀಪ ಹಚ್ಚೋದ್ರಿಂದ 100% ಈ ಕಾಳಸರ್ಪ ದೋಷದಿಂದ ನೀವು ಮುಕ್ತರಾಗ್ತೀರಿ. ಜೀವನ ಬಹಳ ಸೊಗಸಾಗಿ ನಡೆಯಕ್ಕೆ ಶುರು ಆಗ್ತದೆ. ಹೌದು ನೋಡಿ, ಯಾರು ರಾಜೇಶ್ ಅವರೇ, ಈ ಚಂದ್ರ ಏನಿದಾನಲ್ಲ ಪ್ಲಸ್ ಕೇತು, ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಗ್ರಹಣ ದೋಷ ಜನರೇಟ್ ಆಗಿದೆ. ಒಂದನೇ ಭಾವದಲ್ಲಿ ಗ್ರಹಣ ದೋಷ ಜನರೇಟ್ ಆದ್ರೆ ನಿಮ್ಗೆ ನೀವೇ ಮೋಸ ಮಾಡ್ಕೋತೀರಿ, ಇಲ್ಲ ಹಣದಲ್ಲಿ ಮೋಸ ಹೋಗ್ತೀರಿ, ಇಲ್ಲ ಆರೋಗ್ಯದಲ್ಲಿ ಮೋಸ ಹೋಗ್ತೀರಿ, ಇಲ್ಲ ಮಾನಸಿಕ ಹಿಂಸೆ ಅನುಭವಿಸ್ತೀರಿ, ಬೇರೆಯವರಿಂದ ಕಿರಿಕಿರಿ ಅನುಭವಿಸ್ತೀರಿ. ಈ ಹಿಂಸೆ ತಾಳಕ್ಕಾಗೋದಿಲ್ಲ. ಇಲ್ಲಿ ಚಂದ್ರ ಶಾಂತಿನೂ ಬಹಳ ಅವಶ್ಯಕತೆ ಇದೆ. ಇಲ್ಲಿ ಹೆಂಗ ನಾಗ ಪ್ರತಿಷ್ಠಾಪನೆ ಮಾಡಿ ರಾಹು ಕೇತು ಶಾಂತಿ ಮಾಡ್ಕೋತೀರೋ ಹಂಗ ಇಲ್ಲಿ ನೀವು ಚಂದ್ರಶಾಂತಿ ಮಾಡಲೇಬೇಕು. ಚಂದ್ರಶಾಂತಿ ಮಾಡಲಿಲ್ಲ ಅಂದ್ರೆ ನಡೆಯೋದಿಲ್ಲ, ಮಾನಸಿಕವಾಗಿ ಬಳಲಿ ಹೋಗ್ತೀರಿ, ಬಹಳ ಕಿರಿಕನಿಸ್ತತಿ. ಯಾಕಪ್ಪ ಏನ್ ಮಾಡಿದ್ರು ನನಗೆ ಸರಿಯಾಗಿ ಏಳಿಗೆ ಆಗ್ತಾ ಇಲ್ಲ ಅನ್ನೋ ಒಂದು ನೋವು ನಿಮಗೆ ಕಾಡ್ತಾ ಹೋಗುತ್ತೆ. ದಯವಿಟ್ಟು ಗ್ರಹಣ ದೋಷದ ನಿವಾರಣೆ ಮಾಡ್ಕೊಳ್ಳಿ. ಹೌದು ನೋಡಿ, ಇಲ್ಲಿ ಕುಬೇರ ಯೋಗ ಆಗಿದೆ, ಪ್ಲಸ್ ಇನ್ನೊಂದಾಗಿದೆ ಧರ್ಮಧ್ವಜ ಯೋಗ ಅಂತ, ಗುರು ಮತ್ತು ಕೇತುವಿನ. ಆ ಗ್ರಹಣ ದೋಷದ ನಾನು ಹೇಳಿದೆ, ಬೈ ಈ ಯೋಗದ ಹೇಳ್ತೀನಿ ನಾನು. ನೋಡಿ, ಧರ್ಮಧ್ವಜ ಯೋಗ ಯಾರ ಜಾತಕದಲ್ಲಿ ಧರ್ಮಧ್ವಜ ಯೋಗ ಇರುತ್ತೋ ಅವರು ದಾನ ಧರ್ಮವನ್ನು ಮಾಡೋದ್ರಲ್ಲಿ ಎತ್ತಿದ ಕೈ ಇರ್ತಾರೆ, ಬಡವರಿಗೆ ಸಹಾಯ ಮಾಡ್ತಾರೆ. ದೇವರ ವಿಷಯದಲ್ಲಿ ಯಾವುದಾದ್ರೂ ಒಂದು ಗುಡಿಯ ಕಮಿಟಿಯಲ್ಲಿ ಚೇರ್ಮನ್ರು ಇಲ್ಲ ಸೆಕ್ರೆಟರಿನೋ ಇಲ್ಲ ಅಧ್ಯಕ್ಷರು ಆಗಿರ್ತಾರೆ. ಅದು ಅಲ್ಲದೆ ಇವರು ದೇವರ ಕೆಲಸ ಬಹಳ ಮಾಡ್ತಿರ್ತಾರೆ, ಹಾಗೂ ಧರ್ಮವನ್ನು ನಂಬ್ತಾರೆ, ಸಂತರನ್ನ ಸಂತೈಸ್ತಾರೆ, ಹಿರಿಯರನ್ನು ಪ್ರೀತಿಸ್ತಾರೆ, ಹಿರಿಯರಿಗೆ ಗೌರವ ಕೊಡ್ತಾರೆ, ಕಿರಿಯರನ್ನ ಪ್ರೀತಿಸ್ತಾರೆ. ಆ ಗುಣಗಳಿರ್ತಾವೆ ಇವ್ರಿಗೆ. ಧರ್ಮಧ್ವಜದ ಗುಣ ಇವು. ಕುಬೇರ ಯೋಗ ನಿಮ್ಗೆ ಹುಟ್ಟಿನಿಂದ ಆಸ್ತಿ ಇದೆ, ತಂದೆಯಿಂದ ಬಂದಿರಬಹುದು, ತಾಯಿಯಿಂದ ಬಂದಿರಬಹುದು, ಇಲ್ಲ ನೀವು ಗಳಿಸಿರ್ಬೋದು, ಇಲ್ಲ ಹೆಂಡತಿಯಿಂದ ಬಂದಿರಬಹುದು. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಕುಬೇರ ಯೋಗ ಕೊಡುವುದೇ ಅದು. ಹೌದು, ಎರಡೂ ಯಾರ ಜಾತಕದಲ್ಲಿ ಇರ್ತಾವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯವಾಗಿ ಜೀವನ ಮಾಡ್ತೀರಿ ಅಂತೇಳಿ ಯೋಗ ಮೃತ್ಯುಂಜಯ ಹಾಗೂ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ರಾಜೇಶ್ ಅವರೇ. ಹೌದು, ಇಲ್ಲೇ ನೋಡಿ, ಕೇತು ಬಂದಿದ್ರೆ ನಡೀತಿತ್ತು, ನೋ ಪ್ರಾಬ್ಲಮ್. ಬಟ್ ಚಂದ್ರ ಒಬ್ನು ಬಂದು ಇಲ್ಲಿ ಪ್ರಾಬ್ಲಮ್ ಮಾಡಿದ್ದಾನೆ. ಮತ್ತೆ ನಿಮ್ಗೆ ಯಾರಾದ್ರೂ ಇದು ಗಜಕೇಸರಿ ಯೋಗ ಅಂತ ಹೇಳಿದ್ರೆ ಸುಳ್ಳು ಸುಳ್ಳು, ಕ್ಷಮಿಸಿ. ಗಜಕೇಸರಿ ಯೋಗ ಆಗೋದು ಮೇಷ ಲಗ್ನಕ್ಕೆ, ಕರ್ಕ ಲಗ್ನಕ್ಕೆ, ವೃಶ್ಚಿಕ ಲಗ್ನಕ್ಕೆ ಹಾಗೂ ಮೀನ ಲಗ್ನಕ್ಕೆ, ಇವಷ್ಟೇ. ಬೇರೆ ಎಲ್ಲೂ ಗಜಕೇಸರಿ ಯೋಗ ಜನರೇಟ್ ಆಗುವುದಿಲ್ಲ. ಹೌದಾ? ಇಲ್ಲಿ ಚಂದ್ರ ಮಿಥುನ ಇದು ಕನ್ಯಾ ಲಗ್ನ ಹಾಗೂ ಮಿಥುನ ಲಗ್ನದ ಬುಧನ ವಿರೋಧಿ ಅವನು. ಇಲ್ಲಿ ಯಾವುದೇ ರೀತಿ ಗಜಕೇಸರಿ ಯೋಗ ನಿಮ್ಗಾಗುವುದಿಲ್ಲ. ಕುಜ ಮೂರನೇ ಮನೆಯಲ್ಲಿ ಇದ್ದಾನೆ. ಸೊ ಮೂರನೇ ಭಾವದ ಫಲ ಬಹಳ ಚೆನ್ನಾಗಿ ಕೊಡ್ತಾನೆ. ವಿರೋಧಿ ಆದ್ರೂ ಮೂರನೇ ಭಾವದಲ್ಲಿ ಅವನು ಯಾವತ್ತಿದ್ರೂ ಫಲ ಕೊಡ್ತಾನೆ. ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮಂದರಿಗೆ ಬಹಳ ಸಹಾಯ ಮಾಡುವಂತ ವ್ಯಕ್ತಿತ್ವ ಆಗಿರುತ್ತೆ. ಬಹಳ ಪರಾಕ್ರಮಿ ನೀವು, ಯಾವುದಕ್ಕೂ ಹೆದರುವುದಿಲ್ಲ, ಮುನ್ನುಗ್ಗಿ ಬಿಡ್ತೀರಿ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ. ಏನೇ ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದ್ರೆ ಗ್ಯಾರಂಟಿ ಗೆಲ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ನೀವು ಎತ್ತಿದ ಕೈಯಾಗಿರ್ತೀರಿ.
ಕಮ್ಯುನಿಕೇಶನ್, ಮಾತಾಡೋದ್ರಲ್ಲಿ ನೀವು ನಿಪುಣರು, ಪ್ರಯತ್ನಶೀಲರು. ಯಾವುದೇ ಕೆಲಸಕ್ಕೆ ಹಾಕಿದ್ರು ಪ್ರಯತ್ನ ಮಾಡ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ತಗೊಳ್ಳೋದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಸೊ ಕುಜಂದೇ ಪ್ರಾಬ್ಲಮ್ ಇಲ್ಲ ಇಲ್ಲಿ, ನಿಮ್ಗೆ ಬರೋದು ಚಂದ್ರ, ಚಂದ್ರ ಮತ್ತು ನಾಗ ಪ್ರತಿಷ್ಠಾಪನೆ. ನೋಡಿ ಇಲ್ಲಿ ಬುಧ ಒಂದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಾನೆ. ಯಾರು ಇವನು? ಒಂದು ಐದನೇ ಮನೆಯಲ್ಲಿದ್ದಾನೆ, ಪ್ಲಸ್ 10ನೇ ಮನೆ ಸ್ವಾಮಿ ಅವನು. ಇವಷ್ಟು ಫಲ ಕೊಡ್ತಾನೆ. ಒಂದನೇ ಭಾವದ ನಾನು ಹೇಳ್ಬಿಟ್ಟಿದ್ದೀನಿ, ಹೌದಾ? ಐದನೇ ಭಾವದ ಹೇಳ್ಬೇಕು ನಾನೀಗ. ಒಂದನೇ ಭಾವ ಗುರು ಕವರ್ ಮಾಡಿಬಿಟ್ಟ, ಐದನೇ ಭಾವದ ಹೇಳ್ಬೇಕು ನಾನೀಗ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಡ್ತಾರೆ, ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ಕೊಂಡಿರ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸಿರ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಗುಣಗಳು ಒಳ್ಳೆ ಗುಣಗಳು ಗಳಿಸ್ಕೊಂಡಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿರುತ್ತೆ, ಬಹಳ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಐದನೇ ಭಾವದ ಫಲ. ಅದೇ ರೀತಿ ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣಿಸ್ತೀರಿ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ ಇವೆಲ್ಲವನ್ನೂ ಕೊಡೋದೇ 10ನೇ ಭಾವದ ಸ್ವಾಮಿ. ಬಟ್ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಸ್ಕೊಳ್ಳಿ. 7 ಕ್ಯಾರೆಟ್ ಪಚ್ಚೆ ಬೇಕು. 7 ಕ್ಯಾರೆಟ್ ಪಚ್ಚೆ ಏನಾದರೂ ಇರಲಿಲ್ಲ ಅಂದ್ರೆ, ಹಾಕೊಳ್ಳಿಲ್ಲ ಅಂದ್ರೆ 100% ಹೇಳ್ತೀನಿ, ಅವನು ಫಲ ಬಹಳ ಕಡಿಮೆ ಕೊಡ್ತಾನೆ. ನನ್ನ ಹತ್ರ ಸಿಗುತ್ತೆ, 9 ದಿನ ಜಪ ಹೋಮ ಮಾಡಿ ಕೊಡ್ತೀನಿ ನಾನು, ಸರಿನಾ? ಬನ್ನಿ ಹಾಗಾದ್ರೆ 7ನೇ ಭಾವದ ಸ್ವಾಮಿ ಯಾರು? ಬನ್ನಿ ಹಾಗಾದ್ರೆ 5ನೇ ಭಾವದಲ್ಲಿ 1ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ ಬಂದ್ರೆ ಇದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಸ್ವಲ್ಪ ನೋಡಿ ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕ್ಬೇಕು ನೀವು, ಯಾಕಂದ್ರೆ 27 ಡಿಗ್ರಿ ಇದ್ದಾನೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ದೊಡ್ಡ ರಾಜಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ನೋಡಿ, ಸಂಪತ್ತು, ಐಶ್ವರ್ಯ, ಸಂಪತ್ತು, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ 4. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ 4 ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಸ್ವಲ್ಪ 7 ಕ್ಯಾರೆಟ್ ನೀವು ಪಚ್ಚೆ ಹಾಕೋಬೇಕಷ್ಟೇ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಎಂದು ಯೋಗ ಚಂದ್ರಿಕೆ ಗ್ರಂಥದಲ್ಲಿ ಬರೆದಿದ್ದಾರೆ.
ಸೂರ್ಯನ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹೌದು, ಆರನೇ ಮನೆಯಲ್ಲಿ ಸರ್ಕಾರದಿಂದ ಸಹಾಯ ಆಗೇ ಆಗುತ್ತೆ. ಬಟ್ ಇಲ್ಲಿ ಶಪಿತ ದೋಷ ಆಗಿದೆ ಏಳನೇ ಮನೆಯಲ್ಲಿ. ನನಗೆ ಗೊತ್ತಿಲ್ಲ ನಿಮ್ಮ ದಾಂಪತ್ಯ ಏನು ಅರ್ಧಕ್ಕೆ ನಿಂತಿದೆಯೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ರಾಹು ಮತ್ತು ಶನಿ ಕುಡಿದಾರೆ ನೋಡಿ. ಇಲ್ಲಿ ನೀಲನೂ ಹಾಕೋಬೇಕು ನೀವು, 7 ಕ್ಯಾರೆಟ್ ನೀಲನೂ ಹಾಕೋಬೇಕು. 29 ಡಿಗ್ರಿ ಅದಾನೆ. The most dangerous ಇದು. ಡಿಗ್ರಿ ವೈಸ್ ಕಮ್ಮಿ ಇದ್ರೆ ಫಲ ಕೊಡಲ್ಲ ರಾಜೇಶ್ ಅವರೇ, ಕೊಡಲ್ಲ. ನೋಡಿ, ಶಪಿತ ದೋಷ ಅಂತಿದೆ, ಬಹಳ ಕೆಟ್ಟ ದೋಷ ರೀ ಅದು. ಏಳನೇ ಭಾವದಲ್ಲಿ ಆಗಬಾರ್ದು. ಯಾಕಂದ್ರೆ ಸೋರ್ಸ್ ಆಫ್ ಇನ್ಕಮ್ ಏಳನೇ ಭಾವ, ಸೋರ್ಸ್ ಆಫ್ ಇನ್ಕಮ್ ಏಳನೇ ಭಾವ. ದುಡ್ಡು ಬರಬೇಕು, ವ್ಯವಹಾರಗಳು ನಡಿಬೇಕು, ಬಿಸ್ನೆಸ್ ನಡಿಬೇಕು, ಆಮೇಲೆ ದಾಂಪತ್ಯ ಚೆನ್ನಾಗಿರ್ಬೇಕು, ಆಮೇಲೆ ಪ್ರೀತಿ ಪ್ರೇಮದಿಂದ ಜೀವನ ನಡೆಸಬೇಕು ಅಂದ್ರೆ ಏಳನೇ ಭಾವ ಚೆನ್ನಾಗಿರ್ಬೇಕು. ಇಲ್ಲಿ ರಾಹು ಶನಿ ಜೊತೆಗೆ ಸೇರ್ಕೊಂಡು ಶಪಿತ ದೋಷ ಜನರೇಟ್ ಮಾಡಿದ್ದಾನೆ. ಸಿಂಪಲ್ ರೀ, ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ಅದರ ಅರ್ಥ ಏನು ಶಪಿತ ದೋಷ ಅಂದ್ರೆ, ನಿಮ್ಮ ಪೂರ್ವಜರು ರಾಜೇಶ್ ಅವರೇ, ನಿಮ್ಮ ಪೂರ್ವಜರು ತಾಯಿ ಕಡೆ ಆಗಿರ್ಬೋದು, ತಂದೆಯವ್ರ ಕಡೆ ಆಗಿರ್ಬೋದು, ಅವ್ರಿಗೆ ಸರಿಯಾದಂತ ಶ್ರಾದ್ದ ಆಗಿಲ್ಲ, ಸರಿಯಾದಂತ ಪಿಂಡದಾನ ಆಗಿಲ್ಲ. ದಯವಿಟ್ಟು ಆ ಪಿಂಡದಾನ ಮಾಡಿ. ಹೌದು, ಅದಕ್ಕೆ ಏನಂತಾರೆ ಅಂದ್ರೆ ತ್ರಿಪಿಂಡ ನಾರಾಯಣ ಬಲಿ ಕೊಡೋದು ಅಂತಾರೆ. ಹೌದು, ದಯವಿಟ್ಟು ಆ ಕೆಲಸ ಮಾಡಿ. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ ನೀವು. ಬಟ್ 7 ಕ್ಯಾರೆಟ್ ನೀಲ ಹಾಕೊಳ್ಳೇಬೇಕು ನೀವು, ಬೇರೆ ದಾರಿ ಇಲ್ಲ. ಯಾಕಂದ್ರೆ ಬಹಳ ವೀಕ್ ಇದ್ದಾನೆ ಶುಕ್ರ. 2 ಮತ್ತು 9ನೇ ಮನೆ ಸ್ವಾಮಿ. ಭಾರಿ ಶುಕ್ರ ಅಷ್ಟಮದಲ್ಲಿ ಬರಬಾರದು, ಹಣವನ್ನು ಕಳ್ಕೋತಾರೆ. ಏನೇನಾಗುತ್ತೆ ಅಂತ ಹೇಳ್ತೇನೆ ನೋಡಿ. ಶುಕ್ರ ಅಷ್ಟಮದಲ್ಲಿ ಬಂದ್ರೆ ಒಂದು ಹೆಣ್ಣಿನಿಂದ ಮೋಸ ಹೋಗ್ಬೋದು, ಇಲ್ಲ ಮಣ್ಣಿನಿಂದ ಮೋಸ ಹೋಗ್ಬೋದು, ಇಲ್ಲ ಹೊನ್ನಿನಿಂದ ಮೋಸ ಹೋಗ್ಬೋದು, ಇಲ್ಲ ಕೆಟ್ಟ ಚಟಗಳಿಗೆ ದುಡ್ಡು ಕಳ್ಕೋಬಹುದು, ಇಲ್ಲ ವಿಪರೀತ ಸಾಲ ಮಾಡ್ಕೋಬಹುದು. ಹಾ, ಅಷ್ಟಮ ಶುಕ್ರ ನಿಮಗೆ ಯಾವುದೇ ರೀತಿ ಸುಖ ಶಾಂತಿಯನ್ನು ಕೊಡುವುದಿಲ್ಲ. The most dangerous Bhargava. ಹೌದು, ಅಷ್ಟಮದಲ್ಲಿ ಬರಬಾರದು ಅವನು. ಹೆಣ್ಣಿನಿಂದ, ಹೊನ್ನಿನಿಂದ, ಮಣ್ಣಿನಿಂದ, ಕೆಟ್ಟ ಚಟಗಳಿಂದ, ಇಲ್ಲ ಗೆಳೆಯರಿಂದ ವಿಪರೀತ ಸಾಲ, ನೆಮ್ಮದಿ ಕಳ್ಕೊಳ್ಳುವ ಎಲ್ಲಾ ಲಕ್ಷಣಗಳು ಈ ಜಾತಕದಲ್ಲಿದೆ ನೋಡಿ. ಎರಡನೇ ಭಾವದ ಫಲ, ವ್ಯವಹಾರಗಳು ಹಾಳಾಗ್ತವೆ, ಬಿಹೇವಿಯರ್ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಕಲಿತೀರಿ, ನಡವಳಿಕೆ ಸರಿ ಇರೋದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗುವುದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಅದು ಅಲ್ಲದೆ ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುವುದಿಲ್ಲ. ಇನಿಷಿಯಲಿ ನೀವು ಸ್ಟಡೀಸ್ ಚೆನ್ನಾಗಿ ಮಾತಾಡೋದಿಲ್ಲ, ಮಾತಿನಲ್ಲಿ ನೀವು ಸಂಬಂಧಗಳನ್ನು ಕೆಡಿಸ್ಕೊತೀರಿ, ಸಂಸ್ಕಾರ ನೆಮ್ಮದಿಯ ಬದುಕನ್ನು ಬದುಕಕ್ಕಾಗುವುದಿಲ್ಲ. ಇದು ಎರಡನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಗುರುವಿನ ಆಶೀರ್ವಾದ ಸಿಗುವುದಿಲ್ಲ ನಿಮಗೆ. ಧರ್ಮ ಧರ್ಮವನ್ನು ನಂಬೋದಿಲ್ಲ ನೀವು, ಭಾಗ್ಯವಂತರಾಗುವುದಿಲ್ಲ, ಏನೇ ಕಷ್ಟಪಟ್ಟರು ಪ್ರಾಪ್ತಿ ಆಗೋದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಕೆಡುತ್ತೆ, ಸಾಧನೆಗೆ ದಾರಿ ಸಿಗುವುದಿಲ್ಲ, ಸುಖಮಯ ಜೀವನ ಸಿಗುವುದಿಲ್ಲ, ಗೆಲುವು ನಿಮ್ಗೆ ಸದಾ ಸಿಗುವುದಿಲ್ಲ, ಸಂಬಂಧಿಗಳಿಂದ ನೀವು ತೊಂದರೆ ಅನುಭವಿಸ್ತೀರಿ, ದೇವರ ಆಶೀರ್ವಾದವೂ ಸಿಗುವುದಿಲ್ಲ, ಪುಣ್ಯದ ಕೆಲಸ ಕಷ್ಟ ಆಗುತ್ತೆ, ನೆಮ್ಮದಿಯ ಬದುಕು ಬಹಳ ಹಾಳಾಗುತ್ತೆ. ಇಲ್ಲಿ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ ಮಿಸ್ಟರ್ ರಾಜೇಶ್ ಅವರೇ, ಇಲ್ಲಿ ಮಾಡ್ತಾ ಇರೋದು ಮೇನ್ ಇಂಪಾರ್ಟೆಂಟ್ ನೀವು ಮಾಡ್ಕೋಬೇಕಾಗಿದ್ದು ನಾಗ ಪ್ರತಿಷ್ಠಾಪನೆ. ಹೌದು, ಅದಾದ್ಮೇಲೆ ಶುಕ್ರ ಮತ್ತು ಚಂದ್ರಶಾಂತಿ ಮಸ್ಟ್ ಅಂಡ್ should. ಹೌದು, ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆ ಆಗಿದೆ. ನಿಮ್ಮ ಇಷ್ಟು ದಿನ ನಿಮ್ಮ ಜೀವನ ಬದುಕಿದ್ದೇ ಇವನಿಂದ. ಯಾರಿಂದ ನೋಡಿ, ಕುಜ ಇವ್ ಗುರು ಇರೋದ್ರಿಂದನೇ ನಿಮಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗಿದೆ, ಇದು ತಿಳ್ಕೊಂಬಿಡಿ ನೀವು. ಹೌದು, ಸೊ ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, ಐದರಲ್ಲಿ ಒಳ್ಳೆ ದಾಂಪತ್ಯ ವಿದ್ಯೆ ಕೊಡ್ತಾನೆ, ಏಳರಲ್ಲಿ ದಾಂಪತ್ಯವನ್ನು ಚೆನ್ನಾಗಿಡಿಸ್ತಾನೆ, ಒಂಬತ್ತರಲ್ಲಿ ಫ್ಯೂಚರ್ ಕೊಡ್ತಾನೆ. ಅದೇ ಶನಿ ಸೀದಾ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಾಲ್ಕನೇ ಭಾವ ನೋಡ್ತಾನೆ. ನೋಡಿ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟ್ ನೀಲ ಹಾಕಬೇಕು, ಪಚ್ಚೆ ಹಾಕಬೇಕು, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಚಂದ್ರ ಮತ್ತು ಶುಕ್ರ ಶಾಂತಿ ಆಗ್ಲೇಬೇಕು. ಇಲ್ಲ ಅಂದ್ರೆ ಮಾನಸಿಕವಾಗಿ ವಿಪರೀತ ಹಿಂಸೆಗೀಡಾಗ್ತೀರಿ. ನೋಡಿ, ನವಮಾಂಶ ನೋಡ್ಬೇಕಂದ್ರೆ ಮೊದಲು ಒಂದನೇ ಭಾವದ ಸ್ವಾಮಿ ನೋಡ್ಬೇಕು ನಾವು. ಒಂದನೇ ಭಾವದ ಸ್ವಾಮಿ ಶನಿ ಎರಡನೇ ಮನೆಯಲ್ಲಿದ್ದಾನೆ, ಸರಿನಾ? ಐದನೇ ಭಾವದ ಸ್ವಾಮಿ ಬುಧ ಅಷ್ಟಮದಲ್ಲಿ ರಾಹು ಪೀಡಿತನಾಗಿದ್ದಾನೆ, ಕರೆಕ್ಟಾ? ಏಳನೇ ಭಾವದ ಸ್ವಾಮಿ ಸೂರ್ಯ ಮೂರನೇ ಭಾವದಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ ಮೂರನೇ ಭಾವದಲ್ಲಿದ್ದಾನೆ. ಸ್ವಲ್ಪ ದಾಂಪತ್ಯ ಏನು ತೊಂದರೆ ಆಗಿದೆ ಅಂತ ಅನ್ಸುತ್ತೆ. ಯಾವುದು ನಿಮ್ಮ ಇದನ್ನ ನೋಡಿದ್ರೆ, ನವಮಾಂಶ ನೋಡಿದ್ರೆ 100% ದಾಂಪತ್ಯದಲ್ಲೂ ಕಿರಿಕಿರಿ ಅನುಭವಿಸಿರಿ ಅಂತ ಅನ್ಸುತ್ತೆ. ನೋಡಿ, ಕೆಲಸದ ವಿಚಾರಕ್ಕೆ ದುಡಿತೀರಿ ನೀವು, ನೋ ಪ್ರಾಬ್ಲಮ್. ಭದ್ರ ಮಹಾಪುರುಷ ರಾಜಯೋಗ ಇದೆ, ಸೋರ್ಸ್ ಆಫ್ ಇನ್ಕಮ್ ಚೆನ್ನಾಗಿ ಮಾಡಿ ಕೂತೀರಿ ಅದರೆಲ್ಲ. ಬಟ್ ಇಲ್ಲಿ ಚಂದ್ರ ಮತ್ತು ಏಳನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ದಯವಿಟ್ಟು ತಾವು ಬಿಟ್ಟದ್ ಬಿಟ್ಟು ಚಂದ್ರ ಶಾಂತಿ ಕೇತು ಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಅದೇ ಶನಿ ಕೆಟ್ಟವನಲ್ಲ, ಬಟ್ ಶಪಿತ ದೋಷ ಜನರೇಟ್ ಆಗಿದೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದ್ದು. ಎರಡನೇದ್ದು ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ಮೂರನೇದ್ದು ಚಂದ್ರ ಮತ್ತು ಶುಕ್ರ ಶಾಂತಿ ಮಾಡ್ಕೊಳ್ಳಿ. ನಾಲ್ಕನೇದು 7 ಕ್ಯಾರೆಟು ನೀಲ ಹಾಗೂ ಪಚ್ಚೆಯನ್ನು ಧರಿಸ್ಕೊಳ್ಳಿ. ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು, ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು, ಚಂದ್ರ ಶಾಂತಿ ಶುಕ್ರ ಶಾಂತಿ ಮಾಡಲೇಬೇಕು, 7 ಕ್ಯಾರೆಟ್ ಪಚ್ಚೆ ನೀಲ ಹಾಕಲೇಬೇಕು. ತಮ್ಗೆ ಈ ಜಾತಕದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ನಾನು ಜನಕ್ಕೆ ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.